ಸ್ವಾಗತ. ಸಾಕು ನಾಯಿ ಮೇಲೆ ಖಾಸಗಿ ಬಸ್ ಡ್ರೈವರ್ ಬಸ್ ಹತ್ತಿಸಿದ ಕಾರಣ ಕುಪಿತಗೊಂಡಂತಹ ವ್ಯಕ್ತಿ ಡ್ರೈವರ್ ಮೇಲೆ ಹಲ್ಲೆಯನ್ನ ನಡೆಸಿರುವಂತಹ ಘಟನೆ ಇಂದು ಬೆಳಗ್ಗೆ ನಡೆದಿದೆ. ಚಿಂತಾಮಣಿ ನಗರ ಠಾಣಾ ವ್ಯಾಪ್ತಿಯ ಬೆಂಗಳೂರು ಠಾಣೆಯಲ್ಲಿ ರಸ್ತೆಯಲ್ಲಿ ಬರ್ತಾ ಇದ್ದಂತಹ ನಾಯಿಗೆ ಖಾಸಗಿ ಬಸ್ ಡ್ರೈವರ್ ಮಂಜುನಾಥ್ ಅನ್ನಂಥವರು ಬೆಳಗ್ಗೆ ಸುಮಾರು 6:15ಕ್ಕೆ ಬೆಳ್ಳೂರು ಬಿಟ್ಟು ತಾಲೂಕಿನ ಸಿದ್ದೇಪಲ್ಲಿ ಕ್ರಾಸ್ ಮುಖಾಂತರ ಚಿಂತಾಮಣಿಗೆ ಬರ್ತಾ ಇದ್ದಂಥ ವೇಳೆ ಕೆಂಜಾರ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇರುವಂತಹ ಪೊಲೀಸ್ ಪೇದೆ ಬಾಲಾಜಿ ಅವರು ಸಾಕಿದಂತಹ ನಾಯಿ ಬಸ್ಗೆ ಅಡ್ಡಲಾಗಿ ಬಂದಿದೆ. ಚಕ್ರಕ್ಕೆ ಸಿಲುಕಿ ಸಾವನ್ನಪ್ಪಿದೆ. ಈ ವಿಷಯ ಗೊತ್ತಾಗ್ತಿದ್ದ ಹಾಗೆ ಪೊಲೀಸ್ ಪೇದೆ ಬಾಲಾಜಿ ಅವರು ಸಾಕಿದಂತಹ ನಾಯಿ ಮೇಲೆ ಬಸ್ ಹತ್ತಿಸಿದ ಕಾರಣಕ್ಕಾಗಿ ಬಸ್ ಹತ್ರ ಬಂದು ಬಸ್ ಡ್ರೈವರ್ ಮಂಜುನಾಥ್ಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಪೊಲೀಸ್ ಪೇದೆ ಹಲ್ಲೆ ನಡೆಸಿರುವಂತಹ ವಿಡಿಯೋಗಳು ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಖಾಸಗಿ ಬಸ್ ಡ್ರೈವರ್ ಮಂಜುನಾಥ್ ಚಿಂತಾಮಣಿ ತಾಲೂಕಿನ ಗುಟ್ಟೂರು ಗ್ರಾಮದವನಾಗಿದ್ದು, ಘಟನೆಯ ಕುರಿತು ಚಿಂತಾಮಣಿ ನಗರದ ಠಾಣೆಗೆ ದೂರನ್ನ ಕೊಟ್ಟು ಪ್ರಕರಣ ದಾಖಲಿಸಿದ್ದಾರೆ.